ನಮಸ್ಕಾರ ಗೆಳೆಯರೇ, ಭಾರತದ ಸಮುದ್ರ ಬಲದ ಇತಿಹಾಸದಲ್ಲಿ ಇವತ್ತು ಎಂಥ ದಿನ ಬಂದಿದೆ ಅಂದ್ರೆ, ಕಳೆದ ಒಂದು ದಶಕದಿಂದ ಪ್ರತಿಯೊಬ್ಬ ರಕ್ಷಣಾ ತಜ್ಞರು ಮತ್ತು ಪ್ರತಿಯೊಬ್ಬ ದೇಶಭಕ್ತರು ಕಾಯುತ್ತಿದ್ದ ಗಳಿಗೆ ಈಗ ಹತ್ತಿರವಾಗಿದೆ. ಗೆಳೆಯರೇ, ಈಗ ನಾವು ಮಾತನಾಡ್ತಾ ಇರುವುದು ಯಾವುದೋ ಸಣ್ಣ ಪುಟ್ಟ ಸಬ್ಮರೀನ್ಗಳ ಬಗ್ಗೆ ಅಲ್ಲ, ಬದಲಾಗಿ ಸಮುದ್ರದ ನಿಜವಾದ ಸಿಕಂದರ್ನ ಬಗ್ಗೆ. ಹೌದು, ಇದು ಎಷ್ಟೊಂದು ಬೃಹದಾಕಾರದ ಮತ್ತು ಶಕ್ತಿಶಾಲಿಯಾದ ಮಹಾದೈತ್ಯ ಅಂದ್ರೆ ಇದರ ಮುಂದೆ ಶತ್ರುಗಳ ದೊಡ್ಡ ದೊಡ್ಡ ಯುದ್ಧ ನೌಕೆಗಳು ಕೂಡ ಆಟದ ಗೊಂಬೆಗಳಂತೆ ಕಾಣ್ತಾವೆ. ಜಗತ್ತಿನ ಎಷ್ಟೋ ದೇಶಗಳು ಭಾರತವು ಇಂಥ ತಂತ್ರಜ್ಞಾನವನ್ನ ಹೊಂದುವುದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ಇದ್ದವು. ಆದರೆ ರಕ್ಷಣಾ ವಲಯದ ವೆಬ್ಸೈಟ್ ಒಂದು ಈ ಸೀಕ್ರೆಟ್ ಮಿಷನ್ ಬಗ್ಗೆ ಎಕ್ಸ್ಕ್ಲೂಸಿವ್ ವರದಿಯನ್ನ ನೀಡಿದ್ದು, ವಿಶಾಖಪಟ್ಟಣಂನ ರಹಸ್ಯ ಶಿಪ್ಯಾರ್ಡ್ನಲ್ಲಿ ಭಾರತವು ತನ್ನ ಅತ್ಯಂತ ದೊಡ್ಡ ಮತ್ತು ಮಹತ್ವಾಕಾಂಕ್ಷೆ ಪ್ರಾಜೆಕ್ಟ್ ಆದ ಎಸ್ ಫೈವ್ ಕ್ಲಾಸ್ನ ನ್ಯೂಕ್ಲಿಯರ್ ಬ್ಯಾಲಿಸ್ಟಿಕ್ ಮಿಸೈಲ್ ಸಬ್ಮರೀನ್ ನಿರ್ಮಾಣವನ್ನು ಶುರು ಮಾಡಿದೆ ಅಂತ ಖಚಿತಪಡಿಸಿದೆ. ಗೆಳೆಯರೇ, ಈ ಸಬ್ಮರೀನ್ ಭಾರತದ ರಕ್ಷಣಾ ವ್ಯವಸ್ಥೆಯನ್ನು ಒಂದು ಅಭೇದ್ಯ ಕೋಟೆಯನ್ನಾಗಿ ಬದಲಾಯಿಸಲಿದೆ. ಹಾಗಾದ್ರೆ ಏನಿದು ಎಸ್ ಫೈವ್ ಪರಮಾಣು ಅಟ್ಯಾಕ್ ಸಬ್ಮರೀನ್? ಇದು ಎಷ್ಟು ಶಕ್ತಿಶಾಲಿ? ಇದರ ಬಗ್ಗೆ ತಿಳಿದ ತಕ್ಷಣ ಚೀನಾ ಮತ್ತು ಪಾಕಿಸ್ತಾನಗಳಲ್ಲಿ ಯಾಕೆ ಸಂಚಲನ ಉಂಟಾಗಿದೆ? ಸೊ ಬನ್ನಿ ಗೆಳೆಯರೆ, ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಯಾಕಂದ್ರೆ ನೀವು ಎಸ್ ಫೈವ್ ಬಗ್ಗೆ ತಿಳಿಯದೆ ಹೋದ್ರೆ ಭಾರತದ ರಕ್ಷಣಾ ವಲಯದ ಅತಿ ದೊಡ್ಡ ಸುದ್ದಿಯೊಂದನ್ನ ಮಿಸ್ ಮಾಡಿಕೊಂಡಂತೆ. ಸೊ ಗೆಳೆಯರೆ, ಅದಕ್ಕಿಂತ ಮೊದಲು ಭಾರತವು ಈಗ ಯಾರ ಮುಂದೆಯೂ ತಲೆಬಾಗುವ ದೇಶವಲ್ಲ, ಬದಲಾಗಿ ಶತ್ರುಗಳ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಬಲ್ಲ ದೇಶ ಅಂತ ನಿಮ್ಗೂ ಅನಿಸುವುದಾದ್ರೆ ಈಗಲೇ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈನ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಮೊಟ್ಟ ಮೊದಲಿಗೆ ನಿಮಗೆ ತಿಳಿಸಬೇಕಾದ ವಿಷಯವೇನೆಂದ್ರೆ, ಈ ಹೊಸ ಎಸ್ ಫೈವ್ ಕ್ಲಾಸ್ನ ಸಬ್ಮರೀನ್ಗಳು ಪ್ರಸ್ತುತ ಭಾರತದ ಹತ್ತಿರ ಇರುವ ಅರಿಹಂತ್ ಕ್ಲಾಸ್ ನೌಕೆಗಳಿಗಿಂತ ಗಾತ್ರ ಮತ್ತು ತೂಕದಲ್ಲಿ ಎರಡರಷ್ಟು ದೊಡ್ಡದಾಗಿರ್ಲಿವೆ. ಗೆಳೆಯರೆ, ನಮ್ಮ I N S ಅರಿಹಂತ್ನ ತೂಕ ಸುಮಾರು ಆರು ಸಾವಿರ ಟನ್ಗಳಷ್ಟಿದ್ರೆ ಎಸ್ ಫೈವ್ನ ತೂಕ ಬರೋಬ್ಬರಿ ಹದಿಮೂರು ಸಾವಿರದ ಐನೂರು ಟನ್ಗಳು ಅಂತ ಹೇಳಲಾಗ್ತಾ ಇದೆ. ಹಾಗೂ ಎಷ್ಟು ಭಾರಿ ತೂಕವೇ ಸೂಚಿಸುತ್ತದೆ ಇದರ ಒಳಗೆ ಎಷ್ಟೊಂದು ವಿನಾಶಕಾರಿ ಆಯುಧಗಳು ಮತ್ತು ಶಕ್ತಿಶಾಲಿ ಮಷಿನ್ಗಳು ಅಳವಡಿಸಲಾಗ್ತಾ ಇದೆ ಅಂತ. ರಕ್ಷಣಾ ತಜ್ಞರ ಪ್ರಕಾರ ಎಸ್ ಫೈವ್ ಸಬ್ಮರೀನ್ ಪ್ರಾಜೆಕ್ಟ್ ಭಾರತದ ಇತಿಹಾಸದಲ್ಲೇ ಅತ್ಯಂತ ಜಟಿಲ ಮತ್ತು ದುಬಾರಿ ಪ್ರಾಜೆಕ್ಟ್ ಆಗಿರಲಿದೆ. ಸಮುದ್ರದ ಆಳದಲ್ಲಿ ಸಾವಿರಾರು ಟನ್ ತೂಕದ ಮಷಿನ್ ಅನ್ನ ತಿಂಗಳುಗಟ್ಟಲೆ ನೀರಿನ ಮೇಲ್ಭಾಗಕ್ಕೆ ಬರದೆ ಯಾವುದೇ ಶಬ್ದವಿಲ್ಲದೆ ಆಪರೇಟ್ ಮಾಡುವುದು ಇಂಜಿನಿಯರಿಂಗ್ ಲೋಕದ ಅದ್ಭುತವೇ ಹೌದು. ಹಾಗೂ ಇದನ್ನು ನಮ್ಮ ಭಾರತೀಯ ವಿಜ್ಞಾನಿಗಳು ನಿಜ ಮಾಡಿ ತೋರಿಸುತ್ತಿದ್ದಾರೆ. ಗೆಳೆಯರಿ, ಪ್ರಾಜೆಕ್ಟ್ನ ಅತ್ಯಂತ ಭಯಾನಕ ಮತ್ತು ಮುಖ್ಯವಾದ ವಿಷಯವೇನೆಂದ್ರೆ ಎಸ್ ಫೈವ್ ಸಬ್ಮರೀನ್ಗಳನ್ನ ವಿಶೇಷವಾಗಿ ಲಾಂಗ್ ರೇಂಜ್ ಪರಮಾಣು ಕ್ಷಿಪಣಿಗಳನ್ನ ಉಡಾವಣೆ ಮಾಡುವುದಕ್ಕಾಗಿಯೇ ವಿನ್ಯಾಸಗೊಳಿಸಲಾಗಿದೆ. ಹಾಗೂ ಇದನ್ನು ಸ್ವಲ್ಪ ಗಮನವಿಟ್ಟು ಕೇಳಿ, ಎಸ್ ಫೈವ್ ಬಂದ ನಂತರ ಭಾರತದ ಹತ್ತಿರ ಸಮುದ್ರದ ಒಳಗೆ ಕ್ಷಿಪಣಿಗಳ ಒಂದು ಚಲಿಸುವ ಪರ್ವತವೇ ಇರಲಿದೆ. ಇದರ ಮುಖ್ಯ ಅಸ್ತ್ರವೇ ಕೆ ಸಿಕ್ಸ್ ಮಿಸೈಲ್. ಹಾಗೂ ನಿಮ್ಗೆ ಆಶ್ಚರ್ಯವಾಗಬಹುದು, ಈ ಕೆ ಸಿಕ್ಸ್ ಕ್ಷಿಪಣಿಯ ರೇಂಜ್ ಬರೋಬ್ಬರಿ ಎಂಟು ಸಾವಿರರಿಂದ ಹನ್ನೆರಡು ಸಾವಿರ ಕಿಲೋಮೀಟರ್ಗಳವರೆಗೆ ಇರಲಿದೆ ಅಂತ ಅಂದಾಜಿಸಲಾಗಿದೆ. ಹಾಗೂ ಗೆಳೆಯರೆ, ಇದರ ಅರ್ಥ ಏನು ಗೊತ್ತಾ? ಈ ಸಬ್ಮರೀನ್ ಬಂಗಾಳ ಕೊಲ್ಲಿಯ ಸುರಕ್ಷಿತ ನೀರಿನಲ್ಲೇ ಕುಳಿತು ಅಲ್ಲಿಂದಲೇ ಚೀನಾದ ಕೊನೆಯ ಉತ್ತರದ ಮೂಲೆಗೂ ಕೂಡ ದಾಳಿ ಮಾಡಬಹುದು. ಇದಷ್ಟೇ ಅಲ್ಲ, ಅಗತ್ಯ ಬಿದ್ದರೆ ಜಗತ್ತಿನ ಯಾವುದೇ ಮೂಲೆಯಲ್ಲಿರುವ ಶತ್ರುವನ್ನ ಇದು ಟಾರ್ಗೆಟ್ ಮಾಡಬಲ್ಲದು. ಗೆಳೆಯರೆ, ಕೇವಲ ರೇಂಜ್ ಅಷ್ಟೇ ಅಲ್ಲ, ಕೆ ಸಿಕ್ಸ್ ಕ್ಷಿಪಣಿಯು ಎಂಐಆರ್ವಿ ತಂತ್ರಜ್ಞಾನವನ್ನು multiple independently targetable reentry vehicle ಹೊಂದಿರಲಿದೆ. ಅಂದ್ರೆ ಒಂದೇ ಮಿಸೈಲ್ನ ಒಳಗೆ ಹಲವು ಚಿಕ್ಕ ಚಿಕ್ಕ ಪರಮಾಣು ಬಾಂಬ್ಗಳು ಇರ್ತಾವೆ. ಹಾಗೂ ಈ ಕ್ಷಿಪಣಿ ಶತ್ರು ದೇಶದ ಮೇಲೆ ತಲುಪಿದಾಗ ಒಳಗಿರುವ ಬಾಂಬ್ಗಳು ಬೇರೆ ಬೇರೆ ನಗರಗಳ ಮೇಲೆ ಬೀಳ್ತಾವೆ. ಹಾಗೂ ಎಸ್ ಫೈವ್ ಸಬ್ಮರೀನ್ನಲ್ಲಿ ಇಂತಹ ಹನ್ನೆರಡರಿಂದ ಹದಿನಾರು ಮಿಸೈಲ್ ಟ್ಯೂಬ್ಗಳು ಇರುವ ಸಾಧ್ಯತೆ ಇದೆ. ಗೆಳೆಯರೆ, ಇದರಿಂದ ಊಹಿಸಿಕೊಳ್ಳಿ, ಒಂದು ಸಬ್ಮರೀನ್ನಿಂದ ಹದಿನಾರು ಕ್ಷಿಪಣಿಗಳು ಹೊರಟ್ರೆ ಮತ್ತು ಪ್ರತಿ ಕ್ಷಿಪಣಿಯಲ್ಲಿ ನಾಲ್ಕು ವಾರ್ ಹೆಡ್ಗಳಿದ್ರು ಸಾಕು, ಈ ಒಂದೇ ಹಡಗು ಶತ್ರುಗಳ ಅರವತ್ತರಿಂದ ಎಪ್ಪತ್ತು ನಗರಗಳನ್ನ ಏಕಕಾಲದಲ್ಲಿ ಧ್ವಂಸ ಮಾಡಬಲ್ಲದು. ಹಾಗೂ ಇದೇ ಕಾರಣಕ್ಕೆ ಜಗತ್ತಿನ ದೊಡ್ಡ ದೊಡ್ಡ ಶಕ್ತಿಗಳು ಕೂಡ ಇದನ್ನ ಕಂಡು ಬೆವರುತ್ತಿವೆ. ಗೆಳೆಯರೆ, ಇದರ ಬೃಹದಾಕಾರದ ಸಬ್ಮರೀನ್ ಅನ್ನ ನಡೆಸುವುದಕ್ಕಾಗಿ ಇದರ ಒಳಗೆ ಅತ್ಯಂತ ಶಕ್ತಿಶಾಲಿಯಾದ ನ್ಯೂಕ್ಲಿಯರ್ ರಿಯಾಕ್ಟರ್ ಅನ್ನ ಅಳವಡಿಸಲಾಗುವುದು. ಹಾಗೂ ಈ ಅರಿಹಂತ್ನಲ್ಲಿ ಕೇವಲ ಎಂಬತ್ಮೂರು ಮೆಗಾವ್ಯಾಟ್ ರಿಯಾಕ್ಟರ್ ಇದ್ರೆ ಎಸ್ ಫೈವ್ ನಲ್ಲಿ ನೂರ ತೊಂಬತ್ತರಿಂದ ಎರಡ್ನೂರು ಮೆಗಾವ್ಯಾಟ್ ಸಾಮರ್ಥ್ಯದ ರಿಯಾಕ್ಟರ್ಗಳು ಇರಲಿದೆ. ಹಾಗೂ ಇಲ್ಲಿ ಹೆಚ್ಚು ಪವರ್ ಇದೆ ಅಂದ್ರೆ ಈ ಸಬ್ಮರೀನ್ ನೀರಿನ ಅಡಿಯಲ್ಲಿ ಅತಿ ವೇಗವಾಗಿ ಚಲಿಸಬಲ್ಲದು. ಜೊತೆಗೆ ಇದರಲ್ಲಿ ಪಂಪ್ ಜೆಟ್ ಪ್ರೊಪಲ್ಷನ್ಸ್ ನಂತಹ ಸ್ಟೆಲ್ತ್ ಟೆಕ್ನಾಲಜಿ ಕೂಡ ಬಳಸಲಾಗ್ತಾ ಇದೆ. ಹಾಗೂ ಇದರಿಂದಾಗಿ ಇದು ಶತ್ರುಗಳ ಸೋನಾರ್ ಸಿಸ್ಟಮ್ಗೆ ಕಾಣಿಸುವುದೇ ಇಲ್ಲ ಮತ್ತು ಸದ್ದಿಲ್ಲದೆ ಚಲಿಸುತ್ತದೆ. ಶತ್ರುವಿಗೆ ಗೊತ್ತೇ ಆಗದಂತೆ ಭಾರತದ ಈ ಶಾರ್ಕ್ ಅವರ ಹಡಗಿನ ಕೆಳಗೆ ಈಜುತ್ತಿರಬಹುದು. ಹಾಗೇನೆ ಗೆಳೆಯರೆ, ನಾನೀಗ ಹೇಳುವ ಈ ವಿಷಯ ತಾಂತ್ರಿಕವಾಗಿ ಬಹಳ ಮುಖ್ಯವಾದದ್ದು. ಯಾಕಂದ್ರೆ ಎಸ್ ಫೈವ್ ಸಬ್ಮರೀನ್ ತಯಾರಿಸುವುದಕ್ಕಾಗಿ ಬಳಸುತ್ತಿರುವ ಲೋಹ ಯಾವುದೇ ಸಾಮಾನ್ಯ ಕಬ್ಬಿಣವಲ್ಲ. ಇದಕ್ಕಾಗಿ DRDO ಒಂದು ವಿಶೇಷವಾದ D M R two nine two ಗ್ರೇಡ್ನ high strength steel ಅನ್ನ ಅಭಿವೃದ್ಧಿಪಡಿಸಿದೆ. ಈ ಸ್ಟೀಲ್ ಎಷ್ಟು ಗಟ್ಟಿಯಾಗಿದೆ ಅಂದ್ರೆ ಇದು ಸಬ್ಮರೀನ್ಗೆ ಸಮುದ್ರದ ಆರ್ನೂರು ಮೀಟರ್ಗಿಂತಲೂ ಹೆಚ್ಚು ಆಳಕ್ಕೆ ಇಳಿಯುವ ಶಕ್ತಿಯನ್ನ ನೀಡ್ತದೆ. ಗೆಳೆಯರೆ, ಅಷ್ಟು ಆಳದಲ್ಲಿ ನೀರಿನ ಒತ್ತಡ ಎಷ್ಟಿರ್ತದೆ ಅಂದ್ರೆ ಸಾಮಾನ್ಯ ಸಬ್ಮರೀನ್ಗಳು ಜಜ್ಜಿ ಹೋಗ್ತವೆ, ಆದ್ರೆ ಎಸ್ ಫೈವ್ ಸುರಕ್ಷಿತವಾಗಿರ್ತದೆ. ಹಾಗೂ ಇದರ ಲಾಭ ಏನಂದ್ರೆ ಇಷ್ಟು ಆಳದಲ್ಲಿ ಸಬ್ಮರೀನ್ ಇದ್ದಾಗ ಥರ್ಮಲ್ ಲೇಯರ್ಗಳ ಕೆಳಗೆ ಅಡಗಿಕೊಳ್ಳಬಹುದು. ಅಲ್ಲಿ ಶತ್ರುಗಳ ಸೋನಾರ್ ಸಿಗ್ನಲ್ ತಲುಪುವುದೇ ಇಲ್ಲ. ಇದಷ್ಟೇ ಅಲ್ಲದೆ ಎಸ್ ಫೈವ್ ನಲ್ಲಿ ಡಬಲ್ ಹಲ್ ವಿನ್ಯಾಸ ಬಳಸುವ ಸಾಧ್ಯತೆಯೂ ಕೂಡ ಇದೆ. ಹಾಗೂ ಇದರಿಂದ ಶತ್ರುಗಳ ಟಾರ್ಪಿಡೋ ಅಪ್ಪಿತಪ್ಪಿ ಹೊಡೆದ್ರು ಈ ಸಬ್ಮರೀನ್ ಮುಳುಗೋದಿಲ್ಲ, ಬದಲಾಗಿ ತಿರುಗಿ ಬಿದ್ದು ಹೋರಾಡ್ತದೆ. ಹಾಗೇನೆ ಇನ್ನೊಂದು ಶಾಕಿಂಗ್ ವಿಷಯವಂದ್ರೆ ಎಸ್ ಫೈವ್ ನ ನೆಟ್ವರ್ಕ್ ಸೆಂಟ್ರಿಂಗ್ ವಾರ್ಫೇರ್ ಸಿಸ್ಟಮ್. ಗೆಳೆಯರೆ, ಇದು ಕೇವಲ ಒಂದು ಆಯುಧವಲ್ಲ, ನೀರಿನಲ್ಲಿ ತೇಲುವ ಒಂದು ಡೇಟಾ ಸೆಂಟರ್ ಆಗಿರಲಿದೆ. ಇದರಲ್ಲಿ ಭಾರತದೇ ಆದ ಸ್ವದೇಶಿ U S H H U S two sonar system ಮತ್ತು ಅತ್ಯಾಧುನಿಕ E L F communication system ಇರಲಿದೆ. ಈ ಇ ಎಲ್ ಎಫ್ ತಂತ್ರಜ್ಞಾನದಿಂದಾಗಿ ಸಮುದ್ರದ ಆಳದಲ್ಲಿದ್ದರೂ ಇದು ನೇರವಾಗಿ ಭಾರತೀಯ ನೌಕಾಪಡೆಯ ಕಮಾಂಡ್ ಸೆಂಟರ್ ಜೊತೆ ಸಂಪರ್ಕದಲ್ಲಿರ್ತದೆ. ಆರ್ಡರ್ಗಳನ್ನು ಪಡೆಯುವುದಕ್ಕಾಗಿ ಇದು ಮೇಲಕ್ಕೆ ಬರುವ ಅವಶ್ಯಕತೆಯೇ ಇಲ್ಲ.
ಹಾಗೂ ಇದರಿಂದ ಇದು ಶತ್ರುಗಳ ಕಣ್ಣಿಗೆ ಬೀಳುವ ಸಾಧ್ಯತೆ ಜೀರೋ ಆಗಿದೆ. ಗೆಳೆಯರೇ, ಚೀನಾ ನಮ್ಮನ್ನ ಸುತ್ತುವರಿಯಲು ಮಾಡುತ್ತಿದ್ದ ಸ್ಟ್ರಿಂಗ್ ಆಫ್ ಪರ್ಲ್ಸ್ ತಂತ್ರಕ್ಕೆ ಇದು ಸರಿಯಾದ ಉತ್ತರವಾಗಲಿದೆ. ಹಾಗೆಯೇ ಭಾರತದ ಸ್ಟ್ರಾಟಜಿ ಮತ್ತು ಭವಿಷ್ಯದ ಬಗ್ಗೆ ಮಾತಾಡೋದಾದ್ರೆ, ಸೊ ನೋಡಿ ಗೆಳೆಯರೆ, ಎಸ್ ಫೈವ್ ಪ್ರಾಜೆಕ್ಟ್ನ ಅತಿ ಮುಖ್ಯ ಉದ್ದೇಶವೆಂದ್ರೆ ಭಾರತದ ಸೆಕೆಂಡ್ ಸ್ಟ್ರೈಕ್ ಸಾಮರ್ಥ್ಯವನ್ನ ಗಟ್ಟಿಗೊಳಿಸುವುದು. ಗೆಳೆಯರೆ, ಇಲ್ಲಿ ನಮ್ಮ ಭಾರತದ ನೀತಿ ಏನಂದ್ರೆ, ಮೊದಲು ನಾವು ಅಣ್ವಸ್ತ್ರವನ್ನ ಬಳಸುವುದಿಲ್ಲ, ಅಂದ್ರೆ ನೋ ಫಸ್ಟ್ ಯೂಸ್. ಆದರೆ ಶತ್ರುಗಳು ಹುಚ್ಚುತನ ತೋರಿಸಿ ಭಾರತದ ಮೇಲೆ ಅಣ್ವಸ್ತ್ರ ದಾಳಿ ಮಾಡಿದ್ರೆ ಮತ್ತು ನಮ್ಮ ನೆಲದ ಮೇಲಿನ ನೆಲೆಗಳು ನಾಶವಾದ್ರೆ ಆಗ ಈ ಸಬ್ಮರೀನ್ ಭಾರತದ ರಕ್ಷಾ ಕವಚವಾಗ್ತದೆ. ಸಮುದ್ರದ ಆಳದಲ್ಲಿ ಅಡಗಿರುವ ಎಸ್ ಫೈವ್ ಅಲ್ಲಿಂದಲೇ ಎಂಥ ಪ್ರತಿದಾಳಿ ನಡೆಸುತ್ತದೆ ಅಂದ್ರೆ ಶತ್ರು ದೇಶದ ಹೆಸರೇ ಭೂಪಟದಿಂದ ಅಳಿಸಿ ಹೋಗಬಹುದು. ಹಾಗೂ ಇದೇ ಭಯ ಚೀನಾ ಮತ್ತು ಪಾಕಿಸ್ತಾನವನ್ನ ಸುಮ್ಮನಿರಿಸುತ್ತದೆ. ಸೊ ಗೆಳೆಯರೆ, ಎಸ್ ಫೈವ್ ಬರುವುದರಿಂದ ಭಾರತ ನಿಜವಾದ ಬ್ಲೂ ವಾಟರ್ ನೇವಿ ಆಗಲಿದೆ. ಇದು ತನ್ನ ದೊಡ್ಡ ಗಾತ್ರದಿಂದಾಗಿ ಹೆಚ್ಚು ಆಹಾರ ಮತ್ತು ಆಯುಧಗಳನ್ನ ಹೊತ್ತೊಯ್ಯಬಲ್ಲದು. ಅಂದ್ರೆ ತನ್ನ ಬೇಸ್ಗೆ ವಾಪಸ್ ಬರದೆ ಸತತ ತೊಂಬತ್ತು ದಿನಗಳ ಕಾಲ ಇದು ಗಸ್ತು ತಿರುಗಬಲ್ಲದು. ಗೆಳೆಯರೇ, ಇಲ್ಲಿಯವರೆಗೆ ನಮ್ಮ ನೌಕಾಪಡೆ ಗಡಿಗಳ ರಕ್ಷಣೆಗೆ ಸೀಮಿತವಾಗಿತ್ತು. ಆದರೆ ಎಸ್ ಫೈವ್ ಬಂದ ಮೇಲೆ ಹಿಂದೂ ಮಹಾಸಾಗರದಿಂದ ಪೆಸಿಫಿಕ್ ಸಾಗರದವರೆಗೂ ಭಾರತದ ದರ್ಬಾರವೇ ನಡೆಯಲಿದೆ. ಹಾಗೂ ಗೆಳೆಯರೇ, ಇದು ಎರಡ್ ಸಾವಿರದ ಮೂವತ್ತರ ವರ್ಷದ ಆರಂಭದಲ್ಲಿ ಸೇನೆಗೆ ಬರುವ ನಿರೀಕ್ಷೆ ಇದೆ. ಈ ಮೂಲಕ ಅಮೆರಿಕ, ರಷ್ಯಾ ಮತ್ತು ಚೀನಾದಂತಹ ಎಲೈಟ್ ದೇಶಗಳ ಸಾಲಿಗೆ ಭಾರತವು ಕೂಡ ಸೇರ್ತದೆ. ಹಾಗೂ ವಿಶೇಷವೆಂದರೆ ಇದರಲ್ಲಿ ಬಳಸುವ ಸ್ಟೀಲ್, ಸೋನಾರ್, ಕಮ್ಯುನಿಕೇಶನ್ ಎಲ್ಲವೂ ಮೇಡ್ ಇನ್ ಇಂಡಿಯಾ. ಹಾಗೂ ಇದು ನಮ್ಮ ಆತ್ಮನಿರ್ಭರ ಭಾರತಕ್ಕೆ ಒಂದು ದೊಡ್ಡ ಉದಾಹರಣೆ. ಹಾಗಾದ್ರೆ ಗೆಳೆಯರೇ, ನೀವು ತಯಾರಾಗಿ ಆ ದಿನಕ್ಕಾಗಿ ಯಾವಾಗ ಎಸ್ ಫೈವ್ ಸಬ್ಮರೀನ್ ಭಾರತದ ಧ್ವಜದೊಂದಿಗೆ ಸಮುದ್ರವನ್ನು ಸೀಳಿಕೊಂಡು ಮುನ್ನುಗ್ಗುತ್ತದೆಯೋ ಆ ದಿನ ಚೀನಾ ಮತ್ತು ಪಾಕಿಸ್ತಾನಕ್ಕೆ ಕರಾಳ ದಿನವಾಗಿರ್ತದೆ. ಹಾಗೂ ಆ ದಿನ ಪ್ರತಿಯೊಬ್ಬ ಭಾರತೀಯನಿಗೂ ಹೆಮ್ಮೆಯ ದಿನ. ಸೊ ಗೆಳೆಯರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಎಸ್ ಫೈವ್ ಬಂದ ನಂತರ ಭಾರತ ಏಷ್ಯಾದ ಅತಿ ದೊಡ್ಡ ಬಾಸ್ ಆಗುತ್ತದಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಖಂಡಿತ ನಮಗೆ ಬರೆದು ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.